ನೋಡಿ ಫ್ರೆಂಡ್ಸ್, ಇದು ಜೀರ್ಣಕಾರಿ ರಸಮ್, ಇದು ಹಸಿ ರಸ ಇದು. ಸೊ ಇದು ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳಿ, ನಾನು ಮಾಡಿ ತೋರಿಸ್ತೀನಿ. ತುಂಬ ರುಚಿಯಾಗಿರೋಂಥದ್ದು. ಸೊ ಕೊನೆಯವರೆಗೂ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ದೇವರ ಆಶೀರ್ವಾದದಿಂದ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರಿ, ನಗ್ನಗ್ತಾ ಇರಿ. ಸೊ ಇವತ್ತೊಂದು ಡೈಜೆಷನ್ ಆಗೋಂಥದ್ದು ಒಂದು ರಸ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಡೈಜೆಷನ್ ರಸ, ಜೀರ್ಣಕಾರಿ. ಈಗ ಏನೋ ಒಂದು ಹೆವಿ ತಿಂದಿರ್ತೀವಿ, ಈ ನಾನ್ ವೆಜ್ ಅವರು ಹೆವಿ ನಾನ್ ವೆಜ್ ತಿಂದ್ಬಿಟ್ಟಿರ್ತೀವಿ, ಇಲ್ಲ ಎಲ್ಲೋ ಮದುವೆ ಊಟ ಒಂಥರ ಹೊಟ್ಟೆಯಲ್ಲಿ ಏನೋ ಒಂಥರ ಆಗ್ತಾ ಇರುತ್ತೆ. ಸೊ ಈ ಜೀರ್ಣಕಾರಿ ರಸ ಕುಡಿದ್ರೆ, ಅದು ಕುಡಿಯೋದು ಬೇಡ, ಅನ್ನಕ್ಕೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅದು ಟೇಸ್ಟಾಗಿ. ಸೊ ಅದು ಎಲ್ರಿಗೂ ಗೊತ್ತಿರೋ ಅಂಥದ್ದೇ, ಬಟ್ ನಾನೊಂದ್ಸರಿ ಮಾಡಿ ತೋರಿಸ್ತೀನಿ. ಅದು ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಚಿಕ್ಕ ನಿಂಬೆಹಣ್ಣಷ್ಟು ರಸ, ನಿಂಬೆಹಣ್ಣಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣು ನೆನೆಸಿಟ್ಕೋಬೇಕು ಫ್ರೆಂಡ್ಸ್. ಇದು ಒಂದು ಅರ್ಧ ಗಂಟೆ ಆದರೂ ನೆನೆಸಿಟ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಮೆಣಸು ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 2 ಮೆಣಸಿನ್ಕಾಯಿ ಈ ಥರ ಅರ್ಧ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಆಮೇಲೆ ಒಂದು 6 ಇಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ಏನು ಮಾಡೋಣ ಅಂದರೆ, ಫಸ್ಟು ಈ ಹುಣಸೆಹಣ್ಣು ಇದೆಯಲ್ಲ ಫ್ರೆಂಡ್ಸ್, ಈ ರಸನ ಕಿವುಚ್ಕೊಂಡು ರಸ ತೆಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಹುಣಸೆಹಣ್ಣು ಚೆನ್ನಾಗಿ ಈ ಥರ ಕಿವುಚ್ಕೊಂಡು ಇದ್ರದ್ದು ರಸ ತೆಕ್ಕೊಳ್ಳೋಣ. ತುಂಬ ಒಳ್ಳೆಯದು ಫ್ರೆಂಡ್ಸ್, ತುಂಬ ಬೇಗ ಜೀರ್ಣ ಆಗುತ್ತೆ ನಮಗೆ. ಈಗ ಬೆಳಗ್ಗೆ ಏನೋ ತಿಂದಿರ್ತೀವಿ, ಅದು ಹಂಗೆ ಇರುತ್ತೆ ಗಂಟ್ಲಲ್ಲಿ, ಮತ್ತು ಒಂಥರ ಅಸಿಡಿಟಿ ಆ ಥರದ್ದೆಲ್ಲ ಏನೋ ಆಗ್ತಾ ಇರುತ್ತೆ. ಸೊ ನೆಕ್ಸ್ಟು ಊಟನ ಈ ಗೊಜ್ಜು ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ರಸಮ್ಮು. ಸೊ ಇದೊಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಗೊತ್ತಿರೋರಿಗೆ ಪರವಾಗಿಲ್ಲ, ಗೊತ್ತಿಲ್ಲದವರು ಇದನ್ನು ನೋಡ್ಕೊಳ್ಳಿ ಒಂದು ಸತಿ. ತುಂಬ ಈಸಿ, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಇದಕ್ಕೊಂದು ನೀವೇನು ಬರೀ ಇದನ್ನೇ ಮಾಡ್ಕೊಂಡ್ವಿ, ಬೇರೆ ಏನು ಊಟ ಮಾಡ್ಕೊಂಡಿಲ್ಲ ಅಂತಂದರೆ ಇದಕ್ಕೆ 2 ಹಪ್ಪಳ ಹಾಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಅಂದರೆ ಬೇರೆ ಹೆವಿ ಊಟ ಏನು ತಿಂದಿರ, ಬರೀ ಅನ್ನಕ್ಕೆ ಈ ರಸ ಮಾಡ್ಕೊಂಡು ಯಾವತ್ತೋ ಬಾಯಿ ಕೆಟ್ಟಿರುತ್ತೆ ಅಂಥ ಟೈಮಲ್ಲಿ ಇದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಂಬ ರುಚಿ ಕೂಡ ಫ್ರೆಂಡ್ಸ್ ಇದು. ನೋಡಿ, ಇದು ಸೋಸ್ಕೊಂಡ್ರು ಚೆನ್ನಾಗೇ ಇರುತ್ತೆ ಫ್ರೆಂಡ್ಸ್ ಒಂದರಲ್ಲಿ. ಆವಾಗ ಗಲೀಜು ಏನಿರಲ್ಲ, ಎಲ್ಲ ಹೊಟ್ಟೋಗುತ್ತೆ. ಇದು ಸ್ಟ್ರೈನರ್ ಬರುತ್ತಲ್ಲ, ಅದರಲ್ಲಿ ಸ್ಟ್ರೈನ್ ಮಾಡಿ ಎಲ್ಲ ಸೋಸ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಇವಾಗ ಏನು ಮಾಡಬೇಕು ಗೊತ್ತಾ ಫ್ರೆಂಡ್ಸ್, ಬನ್ನಿ. ಈಗ ಇಲ್ಲಿ ಜೀರಿಗೆ, ಮೆಣಸು, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಇದೆಲ್ಲ ಒಂದು ರೌಂಡು ಮಿಕ್ಸಿಗೆ ಹಾಕೊಂಬಿಡೋಣ. ಇದು ಕಲ್ಲಲ್ಲಿ ಜಜ್ಜಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಬಟ್ ನಮ್ಗಳ ಹತ್ರ ಕಲ್ಲಿಲ್ವಲ್ಲ ಫ್ರೆಂಡ್ಸ್, ಸೊ ಅದಕ್ಕೆ ಇದಕ್ಕೆ ಹಾಕೋತೀನಿ ನೋಡಿ. ಜೀರಿಗೆ, ಮೆಣಸು, ಈರುಳ್ಳಿ ಇದೆಲ್ಲ ನುಣ್ಣಗೆ ರುಬ್ಕೋಬಾರ್ದು ಫ್ರೆಂಡ್ಸ್, ಸುಮ್ಮನೆ ಲೈಟಾಗಿ ರುಬ್ಕೋಬೇಕು. ಸುಮ್ಮನೆ ಒಂಥರ ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕಿದು. ನೈಸಾಗಿ ರುಬ್ಕೋಬೇಡಿ, ಇದು ನಮಗೆ ಬಾಯಿಗೆ ಸಿಗಬೇಕು. ಈ ಥರ ಎಲ್ಲ ಸುಮ್ಮನೆ ತರಿ ತರಿಯಾಗಿ ರುಬ್ಕೋಬೇಕು. ಇದು ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ನಾನೆಲ್ಲ ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ತೆಗೆದು ಈ ರಸಕ್ಕೆ ಹಾಕೊಂಬಿಡೋಣ. ಅಂದರೆ ಕಿವುಚಿಟ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕೊಳ್ಳೋಣ ನೋಡಿ. ಇದು ಬರೀ ಯಾವತ್ತಾದರೂ ಬಾಯಿ ಕೆಟ್ಟಿದೆ ಅಂತಂದ್ರೂ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಇದು ಜೀರ್ಣ ಒಂದೇ ಅಲ್ಲ, ಇದು ನಮಗೆ ಬಾಯಿ ಕೆಟ್ಟಿರ್ಬೇಕಾದ್ರೂ ಮಾಡಿಕೊಂಡ್ರೆ ಸಖತ್ ಟೇಸ್ಟಾಗಿರುತ್ತೆ ಇದು. ಸೊ ನೀವು ಮಾಡ್ಕೊಂಡು ತಿಂದರೆ ಒಳ್ಳೆಯದು ಅನ್ಕೋತೀನಿ. ನೋಡಿ, ಆಮೇಲೆ ಇವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾನು ಒಂದಿಷ್ಟು ತೊಗೊಂಡಿದ್ದೀನಿ. ಅದು ಕಣ್ಣಳ್ತಲೇ ಗೊತ್ತಾಗುತ್ತೆ ಫ್ರೆಂಡ್ಸ್ ಎಷ್ಟು ಬೇಕಾಗ್ಬೋದು ಬೇಡ ಅಂತ. ನೋಡಿ, ಈ ಥರ ಒಳ್ಳೆ ಟೇಸ್ಟ್ ರಸಮ್ ಫ್ರೆಂಡ್ಸ್ ಇದು. ಹಸಿ ಎಲ್ಲ ಹಸಿದೇ ಹಾಕೋತೀವಿ ಸುಮ್ಮನೆ ಅಂತ ಎಷ್ಟೊಂದು ಹಾಕೊಂಡ್ಬಿಡ್ಬೇಡಿ ನೋಡಿ, ಸುಮ್ಮನೆ ಒಂದು ಚುಟ್ಕೆ, ಅದೊಂಥರ ಟೇಸ್ಟ್ ಕೊಡುತ್ತೆ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕೈಯಲ್ಲೇ ಕೈ ನೀಟಾಗಿ ತೊಳ್ಕೊಂಡು ಕಿವುಚ್ಕೋಬೇಕು ಫ್ರೆಂಡ್ಸ್. ಸೊ ಇದು ತುಂಬ ರುಚಿಯಾಗಿರುತ್ತೆ ಇದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಇದು. ಇದು ಒಳ್ಳೆ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಹಾಕೊಂಡು ತಿಂದರೆ. ಬಿಸಿ ಅನ್ನಕ್ಕೆ ಇದೊಂದು ಹಿಂಗೆ ಹಾಕ್ಕೊಂಡು ಸ್ವಲ್ಪ ನೋಡಿ ಹಾಕೊಂಡು ನೋಡಿ ಈ ಥರ ಕಲ್ಸಿ ಇದಕ್ಕೊಂದು ಪಕ್ಕದಲ್ಲಿ ಹಪ್ಪಳ ಇದ್ದರೆ ಸಾಕು ಫ್ರೆಂಡ್ಸ್. ನೀವು ಕೆಲವು ಸರಿ ಸಾರು ಮಾಡಿಲ್ಲ ಅಂದರೆ ರಸದು ತಿಂದರೆ ಎನ್ನ ಇದೊಂದೊಂದು ತುತ್ತು ಎಷ್ಟು ಚೆನ್ನಾಗಿ ಕಾಣ್ತಾನೂ ಇದೆ, ತಿನ್ನೋಕ್ಕೂ ಒಳ್ಳೆ ಬಾಯಿ ನೀರು ಬರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ ಇದು, ಮಾಡ್ಕೊಂಡು ತಿನ್ನಿ. ತುಂಬಾ ಸಿಂಪಲ್ ಆಗಿದೆ ನೋಡಿ ಹೆಂಗಿದೆ. ಸೊ ಇದು ಇಷ್ಟ ಆಗಿದರೆ ನಿಮಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ.